Tumakuru first crime news, ಜನಪರ ನ್ಯಾಯಪರ.
ದೀಪ, ಕರುನಾಡ ದೀಪ, ಸಿರಿನುಡಿಯ ದೀಪ, ಹೊಲವೆತ್ತಿ ತೋರುವ ದೀಪ, ಹಚ್ಚೇವು ಕನ್ನಡದ ದೀಪ.
ಶ್ರೀ ವಿಶ್ವೇಶ್ವರಯ್ಯ ಆಟೋ ಮತ್ತು ಮಾಲೀಕರ ಸಂಘದ ವತಿಯಿಂದ ಕನ್ನಡ ರಾಜ್ಯೋತ್ಸವ ಆಚರಣೆ. ಇಂದು ಮಂಚೇನಹಳ್ಳಿ ಶ್ರೀ ವಿಶ್ವೇಶ್ವರಯ್ಯ ಆಟೋ ಮಾಲೀಕರ ಮತ್ತು ಚಾಲಕರ ಸಂಘದ ವತಿಯಿಂದ 69ನೇ ಕನ್ನಡ ರಾಜ್ಯೋತ್ಸವವನ್ನು ವಿಜೃಂಭಣೆಯಿಂದ ನೆರವೇರಿಸಿದರು. ಈ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ಮಂಚೇನಹಳ್ಳಿ ತಾಲೂಕು ಕಂದಾಯ ಇಲಾಖೆ ಉಪ ತಹಶೀಲ್ದಾರ್ ತುಳಸಿರಾಮಯ್ಯ, ಮಂಚೇನಹಳ್ಳಿ ಪೊಲೀಸ್ ಠಾಣೆ ಪಿಎಸ್ಐ ಮೂರ್ತಿ ಟಿ ಹಾಗೂ ಆರೋಗ್ಯ ವೈದ್ಯಾಧಿಕಾರಿಗಳಾದ ಡಾಕ್ಟರ್ ನವೀನ್, ದೈಹಿಕ ಶಿಕ್ಷಕರಾದ ನಟರಾಜ್, ಮಂಚೇನಹಳ್ಳಿ ತಾಲೂಕು ಆಟೋ ಚಾಲಕರ ಮಾಲಕರ ಸಂಘದ ಅಧ್ಯಕ್ಷರಾದ ಶ್ರೀಧರ್ ರೆಡ್ಡಿ, ಶ್ರೀ ವಿಶ್ವೇಶ್ವರಯ್ಯ ಆಟೋ ಮಾಲೀಕ ಹಾಗೂ ಚಾಲಕರ ಸಂಘದ ಅಧ್ಯಕ್ಷರಾದ ಗಂಗಣ್ಣ ಹಾಗೂ ಎಲ್ಲ ಆಟೋ ಮಾಲೀಕ ಚಾಲಕರು ಉಪಸ್ಥಿತಿಯಲ್ಲಿ ಕನ್ನಡ ಭುವನೇಶ್ವರಿಯ ಧ್ವಜಾರೋಹಣವನ್ನು ಪಿಎಸ್ಐ ಮೂರ್ತಿರವರು ನೆರವೇರಿಸಿದರು. ಈ ಸಂದರ್ಭದಲ್ಲಿ ಮಾತನಾಡುತ್ತಾ ಆಟೋ ಮಾಲೀಕರು ಮತ್ತು ಚಾಲಕರು ಕನ್ನಡದ ಬಗ್ಗೆ ಇಟ್ಟಿರುವ ಗೌರವಕ್ಕೆ ಅಭಿನಂದನೆಗಳನ್ನು ತಿಳಿಸಿದರು. ಇದೇ ರೀತಿಯಲ್ಲಿ ಪ್ರತಿಯೊಬ್ಬರೂ ಕನ್ನಡವನ್ನು ಉಳಿಸಿ ಬೆಳೆಸುವ ಪ್ರಯತ್ನವನ್ನು ಮಾಡಬೇಕೆಂದರು. ಈ ಸಂದರ್ಭದಲ್ಲಿ ಅತಿಥಿಗಳಾಗಿ ಎಲ್ಲರೂ ಸನ್ಮಾನಿಸಿದರು. ವರದಿ ಪದ್ಮಾವತಿ.
ದೀಪ ಹಚ್ಚೇವು ಕನ್ನಡದ ದೀಪ. ಜೈ ಭಾರತ ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ, ಜಯ ಸುಂದರ ನದಿವನಗಳ ನಾಡೆ, ಜಯ ಹೇ ರಸ ಋಷಿಗಳ ಬೀಡೆ, ಭೂದೇವಿಯ ಮಕುಟದ ನವಮಣಿಯೇ, ಗಂಧದ ಚಂದದ ಹೊನ್ನಿನ ಗಣಿಯೇ, ರಾಘವ ಮಧುಸೂದನರವತರಿಸಿದ ಭಾರತ ಜನನಿಯ ತನುಜಾತೆ. ಜನನಿಯ ಜೋಗುಳ ವೇದದ ಘೋಷ, ಜನನಿಗೆ ಜೀವವು ನಿನ್ನಾವೇಶ, ಹಸಿರಿನ ಗಿರಿಗಳ ಸಾಲೆ, ನಿನ್ನಯ ಕೊರಳಿನ ಮಾಲೆ, ಕಪಿಲ ಪತಂಜಲ ಗೌತಮ ಜನನುತ ಭಾರತ ಜನನಿಯ ತನುಜಾತೆ. ಶಂಕರ ರಾಮಾನುಜ ವಿದ್ಯಾರಣ್ಯ ಬಸವೇಶ್ವರ ಮಧ್ವರ ದಿವ್ಯಾರಣ್ಯ, ರಣ್ಣ ಷಡಕ್ಷರಿ ಪೊನ್ನ ಪಂಪಲ ಕುಮಿಪತಿ ಜನ್ನ, ಕುಮಾರ ವ್ಯಾಸರ ಮಂಗಳಧಾಮ ಕವಿ ಕೋಗಿಲೆಗಳ ಪುಣ್ಯಾರ, ನಾನಕ ರಾಮಾನಂದಕ ಮೀರರ ಭಾರತ ಜನನಿಯ ತನುಜಾತೆ. ತೈಲಪ ಹೊಯ್ಸಳರಾಳಿದ ನಾಡೆ, ಡಂಕಣ ಜಕಣರ ನೆಚ್ಚಿನ ಬೀಡೆ, ಕೃಷ್ಣ ಶರಾವತಿ ತುಂಗ ಕಾವೇರಿಯವರ ರಂಗ, ಚೈತನ್ಯ ಪರಮಹಂಸ ವಿವೇಕರ ಭಾರತ ಜನನಿಯ ತನುಜಾತೆ. ಸರ್ವ ಜನಾಂಗದ ಶಾಂತಿಯ ತೋಟ, ರಸಿಕರ ಕಂಗಳ ಸೆಳೆಯುವ ನೋಟ, ಹಿಂದೂ ಕ್ರೈಸ್ತ ಮುಸಲ್ಮಾನ ಪಾರಸಿಕ ಜೈನರುದ್ಯಾನ, ಜನಕನ ಹೋಲುವ ದೊರೆಗಳ ಧಾಮ, ಗಾಯಕ ವೈಣಿಕರ ರಾಮ. ಕನ್ನಡ ನುಡಿ ಕುಣಿದಾಡುವ ದೇಹ, ಕನ್ನಡ ತಾಯಿಯ ಮಕ್ಕಳ ದೇಹ, ಭಾರತ ಜನನಿಯ ತನುಜಾತೆ. ಜಯ ಹೇ ಕರ್ನಾಟಕ ಮಾತೆ, ಜಯ ಹೇ ಕರ್ನಾಟಕ ಮಾತೆ, ಜಯ ಹೇ ಕರ್ನಾಟಕ ಮಾತೆ.
ಸುಗಂಧಂಚ ಸುಮನೋಹರಂ ಕಪಿಲಾಘೃತ ಸಂಯುಕ್ತಂ ಧೂಪಂ.
ಸಮಸ್ತ ಕನ್ನಡ ನಾಗರಿಕ ಬಂಧುಗಳು ಮತ್ತು ಈ ನೆರೆದಿರ್ತಕ್ಕಂಥ ಎಲ್ಲ ಹಿರಿಯ ಕಿರಿಯ ಗಣ್ಯರಿಗೂ ಈ ಒಂದು ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳನ್ನ ಕೋರ್ತಾ ನಾನೊಂದು ಎರಡು ಕಿರು ಮಾತುಗಳನ್ನ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಪ್ರತಿ ಬಾರಿ ಬರ್ತೀವಿ, ಕನ್ನಡ ರಾಜ್ಯೋತ್ಸವ ಆಚರಣೆ ಮಾಡ್ತಾ ಇದ್ವಿ, ಏನೋ ಒಂದು ಇತಿಹಾಸ ಮಾತಾಡ್ತಿದ್ವಿ, ನಮ್ಮ ಹೆಮ್ಮೆ ಬಗ್ಗೆ ಹೇಳ್ಕೊತಾ ಇದ್ವಿ, ಮತ್ತೆ ಕನ್ನಡ ನಾಡು ಉಳಿಸಿ ಬೆಳೆಸಿ ಅಂತ ಹೇಳ್ಬಿಟ್ಟು ಹೋಗ್ಬಿಡ್ತಾ ಇದ್ವಿ. ಆದರೆ ಈ ವರ್ಷ ನಾನು ತಗೊಂಡಿರ್ತಕ್ಕಂಥ ಒಂದು ಎರಡು ಸಣ್ಣ ಏನಂತಾರೆ ಪರಿವರ್ತನೆಗಳು ಕನ್ನಡ ನಾಡು ನುಡಿ ಬಗ್ಗೆ ಅಭಿಮಾನ ಬೆಳೆಸ್ಕೊಳ್ಳೋಕ್ಕೆ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಸೊ ಅದೇ ರೀತಿ ತಾವೆಲ್ಲರೂ ಜೀವನದಲ್ಲಿ ಕನ್ನಡ ನಾಡು ಉಳಿಸೋದ್ರ ಬಗ್ಗೆ, ಕನ್ನಡ ನಾಡು ನುಡಿ ಉಳಿಸೋದ್ರ ಬಗ್ಗೆ ಸಣ್ಣ ಸಣ್ಣ ನಿಮ್ಮ ಜೀವನದಲ್ಲಿ ಆಗಬಹುದಾದಂಥ ಒಂದು ಬದಲಾವಣೆಗಳನ್ನ ಅಳವಡಿಸ್ಕೊಳ್ಳೋದಕ್ಕೆ ಈ ಒಂದು ಸಂದರ್ಭದಲ್ಲಿ ಕೋರ್ತೇನೆ. ಮೊದಲಿಗೆ ಈಗ ಹತ್ತಿರದಲ್ಲೇ ನಾನು ಹುಟ್ಟುಹಬ್ಬ ಆಚರಣೆ ಮಾಡಿಕೊಂಡು ಅದರ ಪ್ರಯುಕ್ತ ಹೊಸದಾಗಿ ಮದುವೆ ಆಗಿರೋ ನಮ್ಮ ಮಡದಿಯವರು ಏನು ಬೇಕು ಹುಟ್ಟುಹಬ್ಬಕ್ಕೆ ಅಂತ ಕೇಳಿದಾಗ ನಾನು ಒಂದು 5 ಕನ್ನಡ ಜ್ಞಾನಪೀಠ ಪ್ರಶಸ್ತಿ ಪುರಸ್ಕೃತರ ಪುಸ್ತಕಗಳನ್ನು ತರಿಸ್ಕೊಂಡು ಓದಲಿಕ್ಕೆ ಶುರು ಮಾಡಿದ್ದೇನೆ. ಅದ್ರ ಬಗ್ಗೆ ನನಗೆ ಹೆಮ್ಮೆ ಅನ್ನಿಸ್ತದೆ. ಯಾಕೆ ಅಂದರೆ ಈ ವೈದ್ಯಕೀಯ ವಿಭಾಗದಲ್ಲಿ ನಾವು ಹುಟ್ಟಿನಿಂದ ಸಾಯೋವರೆಗೂ ಕಲ್ತರೂ ಕಲಿತಾನೆ ಇರಬೇಕು, ವಿಷಯಗಳು ತಿಳ್ಕೊತಾನೆ ಇರಬೇಕು, ಆದರೂ ಸಾಕಾಗಲ್ಲ. ಅಂಥ ಒಂದು ಬಿಡುವಿನ ಇಲ್ಲದೆ ಇರ್ತಕ್ಕಂಥ ಒಂದು ಇದು ಸಂದರ್ಭ ಮಧ್ಯದಲ್ಲೂ ಕನ್ನಡ ಪುಸ್ತಕಗಳನ್ನ ತರಿಸಿ ಓದೋದಕ್ಕೆ ಅಭ್ಯಾಸ ಬೆಳೆಸ್ಕೊತಾ ಇದ್ದೀನಿ. ಸೊ ಈ ವಿಷಯದಲ್ಲಿ ಪುಸ್ತಕಗಳು ತರಲಿಕ್ಕೆ ಅಂತ ಬೆಂಗಳೂರು ಅವೆನ್ಯೂ ರೋಡ್ಗೆ ಹೋದರೆ ಪುಸ್ತಕ ಮಾರಾಟಗಾರರು ಹೇಳ್ತಾರಂತೆ, ಕನ್ನಡ ಈ ಪುಸ್ತಕಗಳನ್ನ ಈ ಕಾಲದಲ್ಲೂ ತಗೋತಾ ಇದ್ದೀರಾ ಮೇಡಮ್, ತುಂಬ thanks ಅಂತ. ಅದನ್ನ ಕೇಳಿದಾಗ ಖುಷಿ ಪಡಬೇಕು, ಬೇಜಾರು ಪಡಬೇಕು ಗೊತ್ತಾಗಲಿಲ್ಲ. ಆದಷ್ಟು ನಾನು ಕೇಳ್ಕೊಳ್ಳೋದಿಷ್ಟೇ, ನಮ್ಮ ಕನ್ನಡ ನಾಡಿನ ಮಣ್ಣಲ್ಲಿ ಹುಟ್ಟಿ ಬೆಳೀತಾರೋ ನಾವು ಭಾಷೆ ಬೆಳೆಸೋದಕ್ಕೋಸ್ಕರ ಮಕ್ಕಳಿಗೆ ಒಂದೊಂದಾದರೂ ಕನ್ನಡ ಪುಸ್ತಕ ಓದೋದಕ್ಕೆ ಅಭ್ಯಾಸ ಮಾಡಿಸ್ಕೊಡಿ. ಅವ್ರ ಹುಟ್ಟುಹಬ್ಬಕ್ಕಾಗಲಿ ಯಾವ್ದಾದ್ರು ವಿಶೇಷ ಸಂದರ್ಭಗಳಿಗೆ ನಮ್ಮ ನಾಡಿನ ಅತಿ ಗಣ್ಯರಿದ್ದಾರೆ, ಒಳ್ಳೆ ಬರಹಗಾರರಿದ್ದಾರೆ, ಕವಿಗಳಿದ್ದಾರೆ, ಅವ್ರದ್ದು ಒಂದು ಪುಸ್ತಕನಾದರೂ ಓದಲಿಕ್ಕೆ ಅವ್ರಿಗೆ ಅಭ್ಯಾಸ ಮಾಡಿಕೊಟ್ರೆ ನಮ್ಮ ನಾಡು ಬಗ್ಗೆ, ನಮ್ಮ ನುಡಿ ಬಗ್ಗೆ, ನಮ್ಮ ಸಾಹಿತ್ಯದ ಬಗ್ಗೆ ಹೆಮ್ಮೆ ಅನ್ನಿಸ್ತದೆ. ಇದು ಒಂದು ವಿಷಯ. ಆದರೆ ಇನ್ನೊಂದು ವಿಷಯ, ನಮ್ಮ ಆಸ್ಪತ್ರೆಯಿಂದ ಯಾವುದೇ ಒಂದು ಸರ್ಟಿಫಿಕೇಟ್ ಕೊಡಬೇಕಾದ್ರೆ ಮುಂಚೆ ಇಂಗ್ಲೀಷ್ ಭಾಷೆಯಲ್ಲಿ ಕೊಡ್ತಾ ಇದ್ವಿ, ಈಗ ಕನ್ನಡದಲ್ಲಿ ಅಚ್ಚ ಕನ್ನಡದಲ್ಲೇ ಟೈಪ್ ಮಾಡಿ ಕೊಡೋದು, ಮತ್ತು ಯಾವುದೇ ನಮ್ಮ ಮನವಿಗಳನ್ನು ಕನ್ನಡ ಭಾಷೆಯಲ್ಲೇ ಕೊಡತಕ್ಕಂಥದ್ದನ್ನ ನಾವು ಈಗಾಗಲೇ ಸುಮಾರು ಕಳೆದ ಕನ್ನಡ ರಾಜ್ಯೋತ್ಸವದಿಂದನೇ ರೂಢಿ ಮಾಡ್ಕೊಂಡಿದ್ವಿ. ಅದನ್ನು ಈಗಾಗಲೇ ಸರ್ಕಾರ
ಜಿಲ್ಲಾಧಿಕಾರಿಗಳ ಮೀಟಿಂಗ್ ಇದೆ ಪ್ರಯುಕ್ತ ನನ್ನ ಇಲ್ಲಿ ಆಹ್ವಾನಿಸಿದರು. ಆದ್ದರಿಂದ ಇವತ್ತು ಈ ಒಂದು ಮಂಚೇನಹಳ್ಳಿ ತಾಲೂಕಿನ ಆಟೋ ಚಾಲಕರ ಸಂಘದಿಂದ ಈ ಕನ್ನಡ ರಾಜ್ಯೋತ್ಸವವನ್ನು ಆಚರಣೆ ಮಾಡ್ತಾ ಇದ್ದೀರಾ. ಆ ಒಂದು ಆಚರಣೆಯನ್ನು ವರ್ಷ ವರ್ಷವೂ ಸಹ ನಮ್ಮ ಕನ್ನಡ ಆಟೋ ಚಾಲಕರು ಇದೇ ಥರ ನಡೆಸ್ಕೊಂಡು ಹೋಗಲಿ ಅಂತ ತಾಯಿ ಭುವನೇಶ್ವರಿಯಲ್ಲಿ ನಾನು ಪ್ರಾರ್ಥನೆ ಮಾಡ್ತಾ, ಹಾಗೂ ಈಗ ಎಲ್ಲ ಒಂದು ಕನ್ನಡ ಒಂದು ಏನು ಇಲ್ಲಿ ನಮ್ಮ ಸಾರ್ವಜನಿಕರು ಅವರು ಸಹ ಒಂದು ಕನ್ನಡವನ್ನು ಮಾತಾಡೋಕ್ಕೆ ಇಂದಿನ ಪೀಳಿಗೆಗೆ ಉತ್ತೇಜನ ನೀಡಬೇಕು ಅಂತ ಹೇಳ್ತಾ ನನ್ನ ಎರಡನ್ನು ಮಾತನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಹಾಗೆ ಮಂಚೇನಹಳ್ಳಿ ಪೊಲೀಸ್ ಠಾಣೆಯಲ್ಲಿ ನಮ್ಮ ಪೊಲೀಸ್ ಠಾಣೆ ವತಿಯಿಂದ ಮತ್ತು ವೈಯಕ್ತಿಕವಾಗಿ ತಮ್ಮೆಲ್ಲರಿಗೂ ದೇವರು ಒಳ್ಳೇದು ಮಾಡಲಿ ಮತ್ತು ಕನ್ನಡ ರಾಜ್ಯೋತ್ಸವದ ಮತ್ತೊಮ್ಮೆ ತಮ್ಮೆಲ್ಲರಿಗೂ ಶುಭಾಶಯನ ತಿಳಿಸ್ತಾ ನನ್ನ ಎರಡು ಮಾತನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ. ಆಟದ ಜಾಗದಲ್ಲೂ ಒಂದು ಆಟೋ ಸಂಘಟನೆ, ಆಟೋ ಚಾಲಕರ ಒಂದು.
ಎಲ್ಲರೂ ಕೂಡ ಗೌರವಾನ್ವಿತರಿಗೆ ಚಪ್ಪಾಳೆ ತಟ್ಟುವ ಮೂಲಕ ವಂದನೆಗಳನ್ನು ತಿಳಿಸುವುದು. ಹರಿ ಓಂ. ಗುರುಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಗುರುವೇ, ಕೂತ್ಕೊಳ್ಳಿ 2 ನಿಮಿಷ ಎಲ್ಲರೂ. ಗುರುವೇ ಬಹುಬೀಜಾನಾಂ ಭಿಷಜೇ ಭವರೋಗಿಣಾಂ ನಿಧಯೇ ಸರ್ವವಿದ್ಯಾನಾಂ ಗುರು.